ಡಿಸಿಸಿ ಬ್ಯಾಂಕ್ ಚುನಾವಣೆ ಗೆಲ್ಲಲು ಅಧಿಕಾರ ದುರುಪಯೋಗ ನಗರದಲ್ಲಿ ಸಂಸದರಾದ ಎಂ ಮಲ್ಲೇಶ್ ಬಾಬು ಆರೋಪ. ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಗದ್ದುಗೆ ಹೇರಲು ಕಾಂಗ್ರೆಸ್ ಸರ್ಕಾರ ಅಧಿಕಾರ ದುರುಪಯೋಗಪಡಿಸಿಕೊಂಡು ಹಣದ ಹೊಳೆ ಹರಿಸುತ್ತಿದೆ ಎಂದು ಸಂಸದರಾದ ಎಂ ಮಲ್ಲೇಶ್ ಬಾಬು ಆರೋಪಿಸಿದ್ದಾರೆ. ಮಂಗಳವಾರ ಸಂಜೆ ಆರು ಮೂವತ್ತರ ಸಮಯದಲ್ಲಿ ನಗರದ ಡೂಮ್ಲೆಟ್ ವೃತ್ತದಲ್ಲಿನ ಖಾಸಗಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮೇ ಇಪ್ಪತ್ತೆಂಟರಂದು ನಡೆಯುವ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆ ಮುನ್ನಾ ದಿನವಾದ ಮಂಗಳವಾರ ಕಾಂಗ್ರೆಸ್ ತನ್ನ ಒಳಜಗಳದ ಹೋಳು ಬಹಿರಂಗವಾಗುತ್ತಿದ್ದಂತೆ ಮಾಜಿ ಅಧ್ಯಕ್ಷರಾದ ಬ್ಯಾಲಹಳ್ಳಿ ಎಂ ಗೋವಿಂದಗೌಡ ಮತ್ತು ಇತರರ ವಿರುದ್ಧ ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿ ಲೋಕಾಯುಕ್ತ ತನಿಖೆಯನ್ನು ನಡೆಸಲು ಮುಂದಾಗಿರುವುದು ಮೈತ್ರಿ ಪಕ್ಷ ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿಗಳ ವಿಜಯಕ್ಕೆ ಸಹಕಾರಿಯಾಗಲಿದೆ ಎಂದರು. ಉಭಯ ಪಕ್ಷಗಳಿಂದ ತಮ್ಮ ಅಭ್ಯರ್ಥಿಗಳ ಪರವಾಗಿ ಈಗಾಗಲೇ ಮತಯಾಚನೆ ನಡೆಯುತ್ತಿದೆ ಎಂದು ತಿಳಿಸಿದರು.
ಕೇಳಿದ್ವಿ.
ಈಗ ನಾಳೆ
ಅಲ್ಲ
ಹಾಕಿದ್ವಲ್ಲ ನಾವು ಡಿ ಸಿ ಬ್ಯಾಂಕ್ ಎಲ್ಲೆಲ್ಲಿ ಇದೆಯೋ ನಮ್ಗೆ ಹಾಕಿದ್ದೀವಿ. ಬಿಜೆಪಿಗೆ ಅದು ಬಿಟ್ಟು ಕೊಟ್ಟಿದ್ದೀವಿ.
ನಾಳೆ ಅಲ್ಲ, ನಾಳೆ ಎಲೆಕ್ಷನ್,
ಬಿಜೆಪಿ ಬಿಜೆಪಿಗೆ ಇವರು ಕ್ಯಾಂಡಿಡೇಟ್ ಹಾಕಿದ್ದಾರೆ.
ನಾಳೆ ಎಲೆಕ್ಷನ್
ಸರ್, ಕ್ಯಾಂಪೇನ್ ಎಲ್ಲೂ ಆಗಿಲ್ಲಲ್ಲ ಸರ್? ಕ್ಯಾಂಪೇನ್ ತಮ್ಮದು ಎಲ್ಲೂ ಆಗಿಲ್ಲ.
ನಡೀತಾ ಇದೆ, ನಡೀತಾ ಇದೆ. ನಾವು ನಾವು ಇವಾಗ ನಾವು ಕ್ಯಾಂಪೇನ್ ಅಂದ್ರೆ it is not a general election where you have to do campaign.
ನಿನ್ನೆಲ್ಲ ಹೋಗಿದ್ರು.
ಅಲ್ಲ, ಅವ್ರು ಓಪನ್ ಆಗಿ ಮಾಡ್ತಾ ಇದ್ದಾರೆ ಸರ್, ಎಲ್ಲ ಕಡೆ ಹೋಗ್ತಾ ಇದ್ದಾರೆ ಅಥವಾ ಅವ್ರಿಗೆ
ಇಲ್ಲ, ನಮ್ಮವರು ಯಾರ್ಯಾರು ಲೀಡರ್ಗಳಿದ್ದಾರೋ ಎಲ್ಲ ನಾವು ಹೋಗಿ ಮಾಡ್ತಾನೆ ಇದ್ದೀವಿ. ಒಂದು ಕಡೆ ಎಮ್ ಎಲ್ ಸಿ ಗೋವಿಂದರಾಜ್ ಅವ್ರು ಮಾಡ್ತಾರೆ, ಒಂದು ಕಡೆ ಎಮ್ ಎಲ್ ಎ ವೆಂಕಟರೆಡ್ಡಿ ಅವ್ರು ಮಾಡ್ತಾರೆ, ಒಂದು ಕಡೆ ಇವಾಗ ಸಮೃದ್ಧಿ ಮಂಜುನಾಥ್ ಅವ್ರು ಮಾಡ್ತಾ ಇದ್ದಾರೆ, ಒಂದು ಕಡೆ ನಾನು ಯಾರ್ಯಾರಿಗೆ ಹೇಳ್ಬೇಕು ಎಲ್ಲರಿಗೂ ಹೇಳಿದ್ದೀನಿ ನಾನು. ಒಂದು ಕಡೆ ಮಂಜುನಾಥ್ ಗೌಡ್ರು ಮಾಡ್ತಾರೆ, ಒಂದು ಕಡೆ ಮಹೇಶ್ ಮಾಡ್ತಾ ಇದ್ದಾರೆ, ಒಂದು ಕಡೆ ಒಂದು ಕಡೆ ನಮ್ಮ ಮಾಜಿ ಸಂಸದರು ಸ್ವಾಮಿ ಅವ್ರು ಮಾಡ್ತಾ ಇದ್ದಾರೆ, ಒಂದು
ನಾವು ಸೇವ್ ಮಾಡ್ಬೇಕು.
ಏನು ಅನ್ಸುತ್ತೆ ಸರ್ ಈ ಸಲ?
ಕಡೆ ವೇಣುಗೋಪಾಲ್ ಅವ್ರು ಮಾಡ್ತಾರೆ, ಒಂದು ಕಡೆ ನೀವು ಓಂ ಶಕ್ತಿ ಅವ್ರು ಮಾಡ್ತಿದ್ದಾರೆ.
ಸರ್, ಏನು ಅನ್ಸುತ್ತೆ ಸರ್ ಈ ಸಲ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಚುನಾವಣೆ?
ನೋಡೋಣ ಇರಿ, ಯಾರ್ಯಾರು ಎಲೆಕ್ಟ್ ಆಗಿ ಬರ್ತಾರೋ ಅಧ್ಯಕ್ಷ ಆಮೇಲೆ ಇದಾಗುತ್ತಲ್ಲ.
ರೈಡ್ ರವೀಂದ್ರ ವಾಪಸ್ ಆಗ್ತಾರೆ.
ಇವಾಗಲೇ ಕೋಆಪರೇಟಿವ್ ಸೆಕ್ಟರ್ ಅದೆಲ್ಲ
ಲೋಕಾಯುಕ್ತ ರೈಡ್ ಆಗಿದೆ.
ಸಹಕಾರ ಕ್ಷೇತ್ರ ಅದು ಹೇಳೋಕ್ಕಲ್ಲ.
ಅದೇ ಹೇಳ್ತಾ ಇರೋದು ನಾನು. ಈ ನಾಳೆ ಎಲೆಕ್ಷನ್ ಇಟ್ಕೊಂಡು ಇವತ್ತು ನಮ್ಮ ಇದು ಸ್ಟೇಟ್ ಗೌರ್ಮೆಂಟ್ ಅವರು ಸ್ಟೇಟ್ ಗೌರ್ಮೆಂಟ್ ಅವರು ರೇಡ್ ಮಾಡಿಸ್ತಾರೆ.
ಮಾಜಿ ಅಧ್ಯಕ್ಷ ಸರ್.
ಇದು ಏನು ಮಾಹಿತಿ ಕೊಡ್ಬೇಕು ಅಂದ್ಕೊಂಡಿದಾರೋ ಜನಕ್ಕೆ, ಏನಂತ ಇದು ಕೊಡಬೇಕು ನಮಗಂತೂ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಸರ್, ಅವ್ರು ಕಾಂಗ್ರೆಸ್ ಲೀಡರ್ ಸರ್, ಅಷ್ಟು ಅರ್ಧೋಪಾಯ.
ಮಾಜಿ ಅಧ್ಯಕ್ಷ ಮನೆ ಮೇಲೂ ರೈಡ್ ಆಗಿದೆ.
ಅದೇ ಅದೇ ಅರ್ಥ ಆಗ್ತಾ ಈಗ ಏನು ಅದೇ ಮನೆ ಮತ್ತೆ ಕಚೇರಿ ಎರಡೂ ರೇಡ್ ಆಗಿದೆ. ಇವಾಗ ಅದು ಏನಾಗ್ತಾ ಇದೆ ಅಂದ್ರೆ, ಇವಾಗ ಅವರವರು ಕಿತ್ತಾಡ್ಕೊಳ್ಳೋದ್ರೆ ನಮಗೆ ಒಂದು ಅನುಕೂಲ ಆಗುತ್ತೆ. ನಮ್ಮ ನಾವೇನೇನು ಕ್ಯಾಂಡಿಡೇಟ್ಸ್ ಹಾಕಿದ್ರೆ ನಾವೆಲ್ಲ ಗೆಲ್ಲಕ್ಕೆ ನಮಗೆ ಅನುಕೂಲ ಆಗುತ್ತೆ.
ಸರ್, ಈಗ ತುಂಬ ಪ್ರತಿಷ್ಠೆ ಇದೇ, ಫಸ್ಟ್ ಟೈಮು ಎಮ್ ಎಲ್ ಎಗಳು ಕೂಡ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಏನು ಸರ್, ದುಡ್ಡು ಚೆನ್ನಾಗಿ ಓಡಾಡ್ತಾ ಇದೆ
ಅವ್ರು ಹೇಳೋದೇನಂದ್ರೆ, ನೀವೇ ಕೇಳಿದ್ರಲ್ಲ, ಎಲ್ಲ ಎಮ್ ಎಲ್ ಎ ಯಾರ್ಯಾರು ನಿಂತ್ಕೊಂಡಿದಾರೋ, ನಾವು ಜನಕ್ಕೆ ಸೇವೆ ಮಾಡೋಕ್ಕೆ ಈ ಡಿ ಸಿ ಸಿ ಬ್ಯಾಂಕ್ನ ಒಳ್ಳೆಯದು ಹಾದಿಯಲ್ಲಿ ತರಬೇಕು, ಮತ್ತೆ ಹೆಣ್ಣು ಮಕ್ಕಳಿಗೆ ಎಲ್ಲ ಲೋನ್ ಕೊಡಬೇಕು ಅಂತಾರೆ. ಅಂತ ಒಂದು ಯೋಚನೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಒಳ್ಳೇದೇ. ಆದ್ರೆ ಮತ್ತೆ ಬಂದು ಏನಾದರೂ ಇಂಥ ಏನು ಅವ್ಯವಹಾರಗಳು ನಡೆದ್ರೆ ಇನ್ನ ಜನನೇ ಉತ್ತರ ಕೊಡ್ಬೇಕಾಗತ್ತೆ, ಅದು ನಾವಲ್ಲ, ಜನನೇ ಉತ್ತರ ಕೊಡ್ಬೇಕಾಗತ್ತೆ. ಇದು ಏನ್ ನಡೀತಾ ಇದೆ, ಇನ್ ಯಾರು ಜೋಬ್ಗೆ ದುಡ್ಡು ಹೋಗ್ತಾ ಇದೆ, ಏನು ಒಂದು ವಿಚಾರಗಳು ನಡೀತಾ ಇದೆ ಅಂತ ಜನ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ವೋಟ್ ಹಾಕ್ಬೇಕಾಗುತ್ತೆ.
ಸರ್? ಈಗ ಕಾಂಗ್ರೆಸ್ಸಲ್ಲಿ ಎರಡು.